ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇತ್ತೀಚೆಗೆ ಕಾಂಪಿಟೇಷನ್ ಅನ್ನೋದು ಎಲ್ಲ ವಿಭಾಗದಲ್ಲೂ ಕೂಡ ಹೆಚ್ಚಾಗ್ತಾಯಿದೆ. ಅದರಲ್ಲೂ ವಿಶೇಷವಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ. ಸೊ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ಕೋರ್ಸ್ಗೆ entrance exam ಆಗಿರ್ಬೋದು, ಸೊ ಎಲ್ಲದರಲ್ಲೂ ಕೂಡ ಕಾಂಪಿಟೇಷನ್ ಜಾಸ್ತಿ ಇದೆ. ಹಾಗೆ ಪ್ರತಿ ಪೋಷಕರ ಎಕ್ಸ್ಪೆಕ್ಟೇಷನ್ ಕೂಡ ಅದೇ ಲೆವೆಲಲ್ಲಿದೆ. ಪ್ರತಿಯೊಬ್ಬರ ತಂದೆ ತಾಯಿ ಕೂಡ ಮಕ್ಕಳನ್ನ ಇತ್ತೀಚೆಗೆ ಇಂಜಿನಿಯರ್ ಮಾಡಿಸೋಣ, ಡಾಕ್ಟ್ರು ಮಾಡಿಸೋಣ, ಅಥವಾ ಒಂದು ಸರ್ಕಾರಿ ಹುದ್ದೆಗೆ ಹೋಗಲಿ ಅನ್ನೋ ಒಂದು ಮನಸ್ಥಿತಿಯನ್ನು ಇಟ್ಕೊಂಡ್ಬಿಟ್ಟಿದ್ದಾರೆ. ಸೊ ಇದೇ ಮನಸ್ಥಿತಿಯ ಅನುಸಾರವಾಗಿ ದಿನದಿಂದ ದಿನಕ್ಕೆ ಪರೀಕ್ಷೆಗಳ ಕಾಂಪಿಟೇಷನ್ ಹೆಚ್ಚಾಗ್ತಾ ಇದೆ. ಸೊ ಇವತ್ತು ನೋಡಿರ್ಬೋದು, ನಮ್ಮ ಸ್ಟೇಟಲ್ಲಿ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಕಾಲ್ ಆದರೆ ಲಕ್ಷಾಂತರ ಜನ ಅಪ್ಲಿಕೇಶನ್ ಹಾಕ್ತಾರೆ. ಸೊ ಇತ್ತೀಚೆಗಷ್ಟೇ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ಗೆ ಇರುವ ಸಾವಿರ ಪೋಸ್ಟಿಗೆ ಹತ್ತು ಲಕ್ಷ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಸೊ ಈ ಎಲ್ಲ ವಿಚಾರಗಳನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, neet exam ನಿಮ್ಗೆ ಗೊತ್ತಿರುತ್ತೆ, ತುಂಬ ಜನರಿಗೆ ಪ್ರತಿ ಮನೆಯಲ್ಲೂ ಕೂಡ ಒಬ್ಬ ನೀಟ್ ಆಸ್ಪಿರೆಂಟ್ ಇದ್ದೇ ಇರ್ತಾನೆ ಇವತ್ತಿನ ದಿನ. ಕಾರಣ ಪ್ರತಿ ಪೋಷಕರಿಗೂ ಕೂಡ ಮಕ್ಕಳನ್ನು ಎಮ್ ಬಿ ಬಿ ಎಸ್ ಮಾಡಿಸೋದು ಅಥವಾ ಬೇರೆ ವೈದ್ಯಕೀಯ ಕೋರ್ಸ್ಗೆ ಸೇರಿಸೋದು ಒಂದು ಕನಸಾಗಿರುತ್ತೆ. ಸೊ ಒಟ್ಟಿನಲ್ಲಿ ಡಾಕ್ಟ್ರ್ ಆಗಲಿ ಅನ್ನೋದು ಅದೊಂದು ಪ್ರೆಸ್ಟೀಜ್ ಥರ ಬೆಳೀತಾ ಹೋಗ್ತಾ ಇದೆ. ಸೊ ಇದೇ ಕಾರಣಕ್ಕೆ ರಾಜಸ್ಥಾನದ ಕೋಟಾ neet exam ತಯಾರಿಕೆಯ ಒಂದು ಏನು ವಿದ್ಯಾರ್ಥಿಗಳ ಫ್ಯಾಕ್ಟ್ರಿ ಥರ ಆಗಿದೆ. ಅಲ್ಲಿ ಪ್ರತಿ ವರ್ಷ ಅದೆಷ್ಟು ಜನ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಈ ನೀಟ್ ಎಕ್ಸಾಮ್ನ ಫ್ರಸ್ಟ್ರೇಷನಿಂದ ಅಂತ ನಿಮಗೆ ಗೊತ್ತಿದೆ. ಸೊ ಈ ಬಾರಿಯ ನೀಟ್ ಪರೀಕ್ಷೆ ಒಂದು ಏನು ನಡೀತು, ಸೊ ಅದರ ಒಂದು ಫಲಿತಾಂಶ ಇತ್ತೀಚೆಗಷ್ಟೇ ಬಂತು. ಬಟ್ ಆ ಫಲಿತಾಂಶ ಬಂದಾದಮೇಲೆ ಅಸಲಿ ಒಂದು ವಿವಾದ ಶುರುವಾಗಿದೆ. ಅದೇನು ಅಂದರೆ, ನ್ಯಾಟ್ ಅವರು ಈ ಒಂದು ನೀಟ್ ಪರೀಕ್ಷೆಯನ್ನು ನಡೆಸ್ತಾರೆ, ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯವರು. ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯವರು ನಡೆಸುವಂಥ ಈ ಪರೀಕ್ಷೆ neet exam ಎಷ್ಟು ಡಿಫಿಕಲ್ಟಿ ಇರುತ್ತೆ ಅಂದರೆ, ಸೊ ಅದು ನಿಜಕ್ಕೂ ಕೂಡ ಅನ್ಪ್ರಿಡಿಕ್ಟೇಬಲ್. ಸೊ ಒಂದು ರೀತಿ ಯು ಪಿ ಎಸ್ ಸಿಗೂ ಕಂಪೇರ್ ಮಾಡ್ಬೋದು ಅದನ್ನು. ಒಟ್ಟು ಬರೀ ಕೇವಲ ಏಳ್ನೂರು ಅಂಕಕ್ಕೆ ನಡೆಯುತ್ತೆ ಪರೀಕ್ಷೆ, ಬಟ್ ಅಷ್ಟೇ ಡಿಫಿಕಲ್ಟಿ ಇರುತ್ತೆ. ಹದಿಮೂರರಿಂದ ಹದಿನಾಲ್ಕು ಲಕ್ಷ ಜನ ಅಭ್ಯರ್ಥಿಗಳು ಕೂಡ ಅಪ್ಲಿಕೇಶನ್ ಹಾಕಿ ಬರೀತಾರೆ. ಸೊ ಅದರಲ್ಲಿ ಇರೋದು ಒಂದೇ ಒಂದು ಲಕ್ಷ ಮೆಡಿಕಲ್, ಅದರಲ್ಲಿ ಎಮ್ ಬಿ ಬಿ ಎಸ್ ಸೀಟ್ಗಳು. ಇನ್ನು ಉಳಿದಂತೆ B H M S, B M S, ಬೇರೆ ಬೇರೆ ವೈದ್ಯಕೀಯ ಸೀಟ್ಗಳು ಸಿಗುತ್ತೆ ಅದರ ರ್ಯಾಂಕಿಂಗ್ ಮೇಲೆ. ಬಟ್ ಈ ಬಾರಿ ಪರೀಕ್ಷೆಯಲ್ಲಿ ಅರವತ್ತು ಏಳು ಜನ ಔಟ್ ಆಫ್ ಔಟ್ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಅಂಕ ತೊಗೊಂಡಿದ್ದಾರೆ. ಸೊ ಸಾಮಾನ್ಯವಾಗಿ ನೀಟ್ ಪರೀಕ್ಷೆಯಲ್ಲಿ ಔಟ್ ಆಫ್ ಔಟ್ ಮಾಡೋದು ಅಂದರೆ ಅದು ಆ ಅಭ್ಯರ್ಥಿಗಳಿಗೆ ಗೊತ್ತಿರುತ್ತೆ ಎಷ್ಟು ಡಿಫಿಕಲ್ಟಿ ಇರುತ್ತೆ, ಸೊ ಅದು ಎಷ್ಟು ಎಫಿ ಹೆವಿ ಹಾರ್ಡ್ ವರ್ಕ್ ಆಗಬೇಕು ಆ್ಯಂಡ್ ಎಷ್ಟು ಕಷ್ಟ ಇರುತ್ತೆ ಅಂತ. ಬಟ್ ಈ ಬಾರಿ ಅದು ಸಾಧ್ಯ ಆಗಿದೆ. ಸೊ ಅದಾದಕ್ಕಿಂತ ಒಂದು ಕೆಲವು ದಿನಗಳ ಹಿಂದೆ ಬಿಹಾರದಲ್ಲಿ ನೀಟ್ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಅನ್ನೋ ವಿಚಾರಕ್ಕೆ ಒಂದಿಷ್ಟು ಜನರ ಬಂಧನ ಕೂಡ ಆಗಿತ್ತು. ಸೊ ಅದಾದ ಮೇಲೆ ಪರೀಕ್ಷೆಯೆಲ್ಲ ಒಂದು ಹಿಂದಿನ ದಿನ ವಾಟ್ಸಪ್ಪಲ್ಲಿ ನೀಟ್ ಕ್ವಶನ್ ಪೇಪರ್ ಹರಿದಾಡುವಂಥ ವಿಚಾರ ಇತ್ತು. ಕೆಲವು ಎಕ್ಸಾಮ್ ಸೆಂಟರ್ಗಳಲ್ಲಿ ಎಕ್ಸ್ಟ್ರಾ ಟೈಮಿಂಗ್ಸ್ ಕೊಟ್ಟಿದ್ದಾರೆ ಕೆಲವು ವಿದ್ಯಾರ್ಥಿಗಳಿಗೆ ಬರೆಯೋದಕ್ಕೆ ಅನ್ನೋದು ಕೂಡ ಇತ್ತು. ಬಟ್ ಈಗ ಈ ವಿಚಾರ ಕೋರ್ಟ್ ಮೆಟ್ಟಿಲು ಹತ್ತಿದೆ ನೀಟ್ ಎಕ್ಸಾಮ್ದು. ಸೊ ಫೈನಲಿ ಕೋರ್ಟಲ್ಲೂ ಕೂಡ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅವರು ಏನು ವಾದ ಮಾಡ್ತಾ ಇದ್ದಾರೆ ಅಂದರೆ, ನಾವು ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದೀವಿ ಕೆಲವೊಂದಿಷ್ಟು, ಆ ಕಾರಣಕ್ಕೂ ಕೂಡ ಸ್ಕೋರ್ ಜಾಸ್ತಿ ಆಗಿದೆ ಅಂತ. ಬಟ್ ನೀಟ್ ಎಕ್ಸಾಮ್ನ ಪ್ಯಾಟರ್ನ್ ಏನಿದೆ ಅಂದರೆ, ಏಳ್ನೂರ ಇಪ್ಪತ್ತು ಅಂಕಗಳಿಗೆ ನೂರ ಎಂಬತ್ತು ಪ್ರಶ್ನೆ ಬರೀಬೇಕು, ಮೀನ್ಸ್ ಟಿಕ್ ಮಾಡಬೇಕು. ನೂರ ಎಂಬತ್ತು ಪ್ರಶ್ನೆಯಲ್ಲಿ ನೆಗೆಟಿವ್ ಒಂದನ್ನು ನೀವು ಅಟೆಂಡ್ ಮಾಡದೆ ಬಿಟ್ಟರೆ ನಾಲ್ಕು ಮಾರ್ಕ್ಸ್ ಹೋಗುತ್ತೆ. ಸೊ ಆ ಪ್ರಶ್ನೆ ಪತ್ರಿಕೆ ಆ ಪ್ರಶ್ನೆನ ಅಟೆಂಡ್ ಮಾಡಿ ಅದು ರಾಂಗ್ ಆಯಿತು ಅಂದರೆ ಐದು ಮಾರ್ಕ್ಸ್ ಹೋಗುತ್ತೆ. ಸೊ ಗೊತ್ತಾಯ್ತಾ? ಅದು ರೈಟ್ ಆದರೆ ನಾಲ್ಕು ಮಾರ್ಕ್ಸ್ ಬರುತ್ತೆ ನಿಮಗೆ. ನೂರ ಎಂಬತ್ತು ಪ್ರಶ್ನೆಗಳನ್ನು ರೈಟ್ ಮಾಡಿದರೆ ಏಳ್ನೂರ ಇಪ್ಪತ್ತು ಅಂಕ ತೊಗೋಬೋದು. ಸೊ ನೂರ ಎಂಬತ್ತು ಪ್ರಶ್ನೆಯಲ್ಲಿ ನೀವು ಯಾವುದಾದ್ರೂ ಒಂದು ಪ್ರಶ್ನೆನ ಅಟೆಂಪ್ಟ್ ಮಾಡಿ ಅದು ರಾಂಗ್ ಆಗಿ ಅದರಿಂದ ನಿಮ್ಗೆ ಐದು ಮಾರ್ಕ್ಸ್ ಹೋಗುತ್ತೆ. ರಾಂಗ್ ವಿತ್ ನಾಲ್ಕು ಮಾರ್ಕ್ಸ್ ಕೂಡ ಹೋಗುತ್ತೆ. ಸೊ ಈ ರೀತಿ ಪ್ಯಾಟರ್ನ್ ಇರಬೇಕಾದ್ರೆ ಅದು ಹೆಂಗೆ ಎಲ್ಲ ಪ್ರಶ್ನೆಗಳಿಗೂ ಸರಿಯಾಗಿ ಉತ್ತರಿಸೋಕ್ಕಾಯಿತು ಈ ವಿದ್ಯಾರ್ಥಿಗಳಿಗೆ? ಅದರಲ್ಲೂ ಹರಿಯಾಣದ ಒಂದೇ ಸೆಂಟರ್ನ ವಿದ್ಯಾರ್ಥಿಗಳು ಎಂಟು ಜನ ಕ್ರಮವಾಗಿ ಔಟ್ ಆಫ್ ಔಟ್ ತೊಗೊಂಡಿದ್ದಾರೆ. ಸೊ ಇದು ಈಗ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಿದೆ. ದೊಡ್ಡ ದೊಡ್ಡ ಸಂಸ್ಥೆಗಳಾಗಿರ್ಬೋದು ಆ್ಯಂಡ್ ದೊಡ್ಡ ದೊಡ್ಡ ಕೆಲವೊಂದಿಷ್ಟು ಗಣ್ಯ ವ್ಯಕ್ತಿಗಳು ಕೂಡ ಈ ಬಗ್ಗೆ ವಿಚಾರವನ್ನು ಎತ್ತಾ ಇದ್ದಾರೆ. ಸೊ ಫೈನಲಿ ವಿದ್ಯಾರ್ಥಿಗಳಿಗೆ ಮತ್ತೆ ರೀ ಎಕ್ಸಾಮ್ ಆಗುತ್ತಾ ನೀಟ್ ಎಕ್ಸಾಮು ಅಂತ ಈಗ ಕೋರ್ಟ್ನಲ್ಲಿ ಏನಾಗುತ್ತೆ ಡಿಕ್ಲೇರ್ ಅನ್ನೋದ್ರ ಬಗ್ಗೆ ವೇಟ್ ಮಾಡಿ ನೋಡಬೇಕು. ಬಟ್ ಇದಂತೂ ಅನ್ಬಿಲೀವೇಬಲ್, ಈ ಬಾರಿ ನೀಟ್ ಎಕ್ಸಾಮಲ್ಲಿ ಆಗಿರೋದು ನಿಜಕ್ಕೂ ಅನ್ಬಿಲೀವೇಬಲ್. ಸೊ ಇದ್ರ ಬಗ್ಗೆ ಗೊತ್ತಿರೋರಿಗೆ ಗೊತ್ತಿರುತ್ತೆ ಏನು ಅದ್ರದ್ದು ಅಂತ. ಸೊ ನಾನು ಕೂಡ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಹೇಳಬೇಕಿತ್ತು, ಆ ಕಾರಣಕ್ಕಾಗಿ ಹೇಳಿದೆ. ಯಾರು ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.